ಪ್ರಕೃತಿಯನ್ನ ಮನುಷ್ಯ ಕೆಣಕದಷ್ಟು ಪ್ರಕೃತಿ ವಾಪಸ್ ಕೆಣಕೋಕೆ ಶುರು ಮಾಡಿದ್ರೆ ಹೇಗಾಗುತ್ತೆ ಅನ್ನೋದಕ್ಕೆ ಲಾಸ್ ಏಂಜಲೀಸ್ನಲ್ಲಿ ಆಗಿರುವ ಈ ದುರಂತ ಸಾಕ್ಷಿ ಆಗ್ತಾ ಇದೆ. ಬರೋಬ್ಬರಿ 16 ಜನ ಸಜೀವ ದಹನ ಆಗಿದ್ದಾರೆ ಕಾಡ್ಗಿಚ್ಚಿನ ಆರ್ಭಟದಲ್ಲಿ. ಬರೋಬ್ಬರಿ 12,000ಕ್ಕೂ ಹೆಚ್ಚು ಮನೆಗಳು ಬೆಂಕಿಗೆ ಆಹುತಿಯಾಗ್ಬಿಟ್ಟಿದೆ. 12,000 ಮನೆ, ಅಂದಾಜು ಮಾಡಿ ಎಷ್ಟು ಕುಟುಂಬಗಳು, ಎಷ್ಟು ಜನರ ಬದುಕು ಬೀದಿ ಪಾಲಾಗಿದೆ ಅಂತ ಹೇಳಿ. 12,000 ಮನೆಗಳು ಬೆಂಕಿಗೆ ಆಹುತಿಯಾಗಿದೆ. ಸರಿಸುಮಾರು 30,000 ಎಕರೆ ಭೂಮಿ ಸಂಪೂರ್ಣವಾಗಿ ಸುಟ್ಟು ಬೂದಿ ಬೂದಿಯಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಅಲ್ಲಿನ ಒಂದೊಂದು ದೃಶ್ಯಗಳು ಕೂಡ ಒಂದು ರೀತಿಯ ಖೇದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಪ್ಯಾಲಿಸೇಡ್ಸ್ ನಲ್ಲಿ 20,000 ಎಕರೆ, ಲಾಸ್ ಏಂಜಲೀಸ್ನ ಒಂದು ಭಾಗ ಅರಣ್ಯ ಭೂಮಿ ನಾಶ ಆಗಿರೋದು. 20,000 ಎಕರೆ ಭೂಮಿ. ಒಂದು ಸಸಿ ಮರವಾಗಿ ಬೆಳಿಲಿಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಅಂಥದ್ರಲ್ಲಿ 20,000 ಎಕರೆಯ ಅರಣ್ಯ ಭೂಮಿ ನಾಶ ಆಗಿದೆ ಅಂದ್ರೆ ಅದನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಸುಲಭವಾಗಿ? ಇದರ ಜೊತೆಗೆ ಈವರೆಗೆ ಬರೋಬ್ಬರಿ 1,53,000 ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಶಿಫ್ಟ್ ಮಾಡಲಾಗಿದೆ. ವಾಪಸ್ ಹೋಗ್ತೀವಿ ಅಂದ್ರೂ ಕೂಡ ಇದೆಲ್ಲ ತಣ್ಣಗಾದ ನಂತರದಲ್ಲಿ ಬದುಕನ್ನ ಮತ್ತೆ ಕಟ್ಟಿಕೊಳ್ಳೋದು ಎಷ್ಟು ಕಷ್ಟಕರ. ಹಾಲಿವುಡ್ ಹಿಲ್ಸ್ ಸೆಲೆಬ್ರಿಟಿಗಳ ಮನೆಗಳು ಸುಟ್ಟು ಕರಕಲಾಗಿ ಹೋಗಿದೆ. ನೋರಾ ಫತೇ ಅವ್ರ ಮನೆ ಕೂಡ ಸುಟ್ಟು ಕರಕಲಾಗಿದೆ. $150 ಬಿಲಿಯನ್ ಆಸ್ತಿ ಪಾಸ್ತಿ ಒಟ್ಟಾರೆಯಾಗಿ ನಾಶವಾಗಿದೆ. ಪ್ರಕೃತಿ ಮುನಿದಾಗ ಯಾವ ರೀತಿ ಇರುತ್ತೆ ಅನ್ನೋದ್ರ ಚಿತ್ರಣ ಅಲ್ಲಿಂದ ಕಾಣೋಕ್ ಸಿಗ್ತಾ ಇದೆ. ಇದಾಗಿತ್ತು ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮ. ಪ್ರಕೃತಿಯನ್ನ ಮನುಷ್ಯ ಕೆಣಕದಷ್ಟು ಪ್ರಕೃತಿ ವಾಪಸ್ ಕೆಣಕೋಕೆ ಶುರು ಮಾಡಿದ್ರೆ ಹೇಗಾಗುತ್ತೆ ಅನ್ನೋದಕ್ಕೆ ಲಾಸ್ ಏಂಜಲೀಸ್ನಲ್ಲಿ ಆಗಿರುವ ಈ ದುರಂತ ಸಾಕ್ಷಿ ಆಗ್ತಾ ಇದೆ. ಬರೋಬ್ಬರಿ 16 ಜನ ಸಜೀವ ದಹನ ಆಗಿದ್ದಾರೆ ಕಾಡ್ಗಿಚ್ಚಿನ ಆರ್ಭಟದಲ್ಲಿ. ಬರೋಬ್ಬರಿ 12,000ಕ್ಕೂ ಹೆಚ್ಚು ಮನೆಗಳು ಬೆಂಕಿಗೆ ಆಹುತಿಯಾಗ್ಬಿಟ್ಟಿದೆ. 12,000 ಮನೆ, ಅಂದಾಜು ಮಾಡಿ ಎಷ್ಟು ಕುಟುಂಬಗಳು, ಎಷ್ಟು ಜನರ ಬದುಕು ಬೀದಿ ಪಾಲಾಗಿದೆ ಅಂತ ಹೇಳಿ. 12,000 ಮನೆಗಳು ಬೆಂಕಿಗೆ ಆಹುತಿಯಾಗಿದೆ. ಸರಿಸುಮಾರು 30,000 ಎಕರೆ ಭೂಮಿ ಸಂಪೂರ್ಣವಾಗಿ ಸುಟ್ಟು ಬೂದಿ ಬೂದಿಯಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಅಲ್ಲಿನ ಒಂದೊಂದು ದೃಶ್ಯಗಳು ಕೂಡ ಒಂದು ರೀತಿಯ ಖೇದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಪ್ಯಾಲಿಸೇಡ್ಸ್ ನಲ್ಲಿ 20,000 ಎಕರೆ, ಲಾಸ್ ಏಂಜಲೀಸ್ನ ಒಂದು ಭಾಗ ಅರಣ್ಯ ಭೂಮಿ ನಾಶ ಆಗಿರೋದು. 20,000 ಎಕರೆ ಭೂಮಿ. ಒಂದು ಸಸಿ ಮರವಾಗಿ ಬೆಳಿಲಿಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಅಂಥದ್ರಲ್ಲಿ 20,000 ಎಕರೆಯ ಅರಣ್ಯ ಭೂಮಿ ನಾಶ ಆಗಿದೆ ಅಂದ್ರೆ ಅದನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಸುಲಭವಾಗಿ? ಇದರ ಜೊತೆಗೆ ಈವರೆಗೆ ಬರೋಬ್ಬರಿ 1,53,000 ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಶಿಫ್ಟ್ ಮಾಡಲಾಗಿದೆ. ವಾಪಸ್ ಹೋಗ್ತೀವಿ ಅಂದ್ರೂ ಕೂಡ ಇದೆಲ್ಲ ತಣ್ಣಗಾದ ನಂತರದಲ್ಲಿ ಬದುಕನ್ನ ಮತ್ತೆ ಕಟ್ಟಿಕೊಳ್ಳೋದು ಎಷ್ಟು ಕಷ್ಟಕರ. ಹಾಲಿವುಡ್ ಹಿಲ್ಸ್ ಸೆಲೆಬ್ರಿಟಿಗಳ ಮನೆಗಳು ಸುಟ್ಟು ಕರಕಲಾಗಿ ಹೋಗಿದೆ. ನೋರಾ ಫತೇ ಅವ್ರ ಮನೆ ಕೂಡ ಸುಟ್ಟು ಕರಕಲಾಗಿದೆ. $150 ಬಿಲಿಯನ್ ಆಸ್ತಿ ಪಾಸ್ತಿ ಒಟ್ಟಾರೆಯಾಗಿ ನಾಶವಾಗಿದೆ.
ಪ್ರಕೃತಿ ಮುನಿದಾಗ ಯಾವ ರೀತಿ ಇರುತ್ತೆ ಅನ್ನೋದ್ರ ಚಿತ್ರಣ ಅಲ್ಲಿಂದ ಕಾಣೋಕ್ ಸಿಗ್ತಾ ಇದೆ. ಇದಾಗಿತ್ತು ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮ. ಪ್ರಕೃತಿಯನ್ನ ಮನುಷ್ಯ ಕೆಣಕದಷ್ಟು ಪ್ರಕೃತಿ ವಾಪಸ್ ಕೆಣಕೋಕೆ ಶುರು ಮಾಡಿದ್ರೆ ಹೇಗಾಗುತ್ತೆ ಅನ್ನೋದಕ್ಕೆ Los Angeles ನಲ್ಲಿ ಆಗಿರುವ ಈ ದುರಂತ ಸಾಕ್ಷಿ ಆಗ್ತಾ ಇದೆ. ಬರೋಬ್ಬರಿ 16 ಜನ ಸಜೀವ ದಹನ ಆಗಿದ್ದಾರೆ ಕಾಡ್ಗಿಚ್ಚಿನ ಆರ್ಭಟದಲ್ಲಿ. ಬರೋಬ್ಬರಿ 12,000ಕ್ಕೂ ಹೆಚ್ಚು ಮನೆಗಳು ಬೆಂಕಿಗೆ ಆಹುತಿಯಾಗ್ಬಿಟ್ಟಿದೆ. 12,000 ಮನೆ, ಅಂದಾಜು ಮಾಡಿ ಎಷ್ಟು ಕುಟುಂಬಗಳು, ಎಷ್ಟು ಜನರ ಬದುಕು ಬೀದಿ ಪಾಲಾಗಿದೆ ಅಂತ ಹೇಳಿ. 12,000 ಮನೆಗಳು ಬೆಂಕಿಗೆ ಆಹುತಿಯಾಗಿದೆ. ಸರಿಸುಮಾರು 30,000 ಎಕರೆ ಭೂಮಿ ಸಂಪೂರ್ಣವಾಗಿ ಸುಟ್ಟು ಬೂದಿ ಬೂದಿಯಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಅಲ್ಲಿನ ಒಂದೊಂದು ದೃಶ್ಯಗಳು ಕೂಡ ಒಂದು ರೀತಿಯ ಖೇದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಪ್ಯಾಲಿಸೇಡ್ಸ್ ನಲ್ಲಿ 20,000 ಎಕರೆ, Los Angeles ನ ಒಂದು ಭಾಗ ಅರಣ್ಯ ಭೂಮಿ ನಾಶ ಆಗಿರೋದು. 20,000 ಎಕರೆ ಭೂಮಿ. ಒಂದು ಸಸಿ ಮರವಾಗಿ ಬೆಳಿಲಿಕ್ಕೆ ಎಷ್ಟು ಸಮಯ ಹಿಡಿಯತ್ತೆ ಅಂಥದ್ರಲ್ಲಿ 20,000 ಎಕರೆಯ ಅರಣ್ಯ ಭೂಮಿ ನಾಶ ಆಗಿದೆ ಅಂದ್ರೆ ಅದನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಸುಲಭವಾಗಿ? ಇದರ ಜೊತೆಗೆ ಈವರೆಗೆ ಬರೋಬ್ಬರಿ 1,53,000 ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಶಿಫ್ಟ್ ಮಾಡಲಾಗಿದೆ. ವಾಪಸ್ ಹೋಗ್ತೀವಿ ಅಂದ್ರೂ ಕೂಡ ಇದೆಲ್ಲ ತಣ್ಣಗಾದ ನಂತರದಲ್ಲಿ ಬದುಕನ್ನ ಮತ್ತೆ ಕಟ್ಟಿಕೊಳ್ಳೋದು ಎಷ್ಟು ಕಷ್ಟಕರ. ಹಾಲಿವುಡ್ ಹಿಲ್ಸ್ ಸೆಲೆಬ್ರಿಟಿಗಳ ಮನೆಗಳು ಸುಟ್ಟು ಕರಕಲಾಗಿ ಹೋಗಿದೆ. ನೋರಾ ಫತೇ ಅವ್ರ ಮನೆ ಕೂಡ ಸುಟ್ಟು ಕರಕಲಾಗಿದೆ. $150 ಬಿಲಿಯನ್ ಆಸ್ತಿ ಪಾಸ್ತಿ ಒಟ್ಟಾರೆಯಾಗಿ ನಾಶವಾಗಿದೆ. ಪ್ರಕೃತಿ ಮುನಿದಾಗ ಯಾವ ರೀತಿ ಇರುತ್ತೆ ಅನ್ನೋದ್ರ ಚಿತ್ರಣ ಅಲ್ಲಿಂದ ಕಾಣೋಕ್ ಸಿಗ್ತಾ ಇದೆ. ಇದಾಗಿತ್ತು ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮ. ಪ್ರಕೃತಿಯನ್ನ ಮನುಷ್ಯ ಕೆಣಕದಷ್ಟು ಪ್ರಕೃತಿ ವಾಪಸ್ ಕೆಣಕೋಕೆ ಶುರು ಮಾಡಿದ್ರೆ ಹೇಗಾಗುತ್ತೆ ಅನ್ನೋದಕ್ಕೆ Los Angeles ನಲ್ಲಿ ಆಗಿರುವ ಈ ದುರಂತ ಸಾಕ್ಷಿ ಆಗ್ತಾ ಇದೆ. ಬರೋಬ್ಬರಿ 16 ಜನ ಸಜೀವ ದಹನ ಆಗಿದ್ದಾರೆ ಕಾಡ್ಗಿಚ್ಚಿನ ಆರ್ಭಟದಲ್ಲಿ. ಬರೋಬ್ಬರಿ 12,000ಕ್ಕೂ ಹೆಚ್ಚು ಮನೆಗಳು ಬೆಂಕಿಗೆ ಆಹುತಿಯಾಗ್ಬಿಟ್ಟಿದೆ. 12,000 ಮನೆ, ಅಂದಾಜು ಮಾಡಿ ಎಷ್ಟು ಕುಟುಂಬಗಳು, ಎಷ್ಟು ಜನರ ಬದುಕು ಬೀದಿ ಪಾಲಾಗಿದೆ ಅಂತ ಹೇಳಿ. 12,000 ಮನೆಗಳು ಬೆಂಕಿಗೆ ಆಹುತಿಯಾಗಿದೆ. ಸರಿಸುಮಾರು 30,000 ಎಕರೆ ಭೂಮಿ ಸಂಪೂರ್ಣವಾಗಿ ಸುಟ್ಟು ಬೂದಿ ಬೂದಿಯಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಅಲ್ಲಿನ ಒಂದೊಂದು ದೃಶ್ಯಗಳು ಕೂಡ ಒಂದು ರೀತಿಯ ಖೇದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಪ್ಯಾಲಿಸೇಡ್ಸ್ ನಲ್ಲಿ 20,000 ಎಕರೆ, Los Angeles ನ ಒಂದು ಭಾಗ ಅರಣ್ಯ ಭೂಮಿ ನಾಶ ಆಗಿರೋದು. 20,000 ಎಕರೆ ಭೂಮಿ. ಒಂದು ಸಸಿ ಮರವಾಗಿ ಬೆಳಿಲಿಕ್ಕೆ ಎಷ್ಟು ಸಮಯ ಹಿಡಿಯತ್ತೆ ಅಂಥದ್ರಲ್ಲಿ 20,000 ಎಕರೆಯ ಅರಣ್ಯ ಭೂಮಿ ನಾಶ ಆಗಿದೆ ಅಂದ್ರೆ ಅದನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಸುಲಭವಾಗಿ? ಇದರ ಜೊತೆಗೆ ಈವರೆಗೆ ಬರೋಬ್ಬರಿ 1,53,000 ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಶಿಫ್ಟ್ ಮಾಡಲಾಗಿದೆ. ವಾಪಸ್ ಹೋಗ್ತೀವಿ ಅಂದ್ರೂ ಕೂಡ ಇದೆಲ್ಲ ತಣ್ಣಗಾದ ನಂತರದಲ್ಲಿ ಬದುಕನ್ನ ಮತ್ತೆ ಕಟ್ಟಿಕೊಳ್ಳೋದು ಎಷ್ಟು ಕಷ್ಟಕರ. ಹಾಲಿವುಡ್ ಹಿಲ್ಸ್ ಸೆಲೆಬ್ರಿಟಿಗಳ ಮನೆಗಳು ಸುಟ್ಟು ಕರಕಲಾಗಿ ಹೋಗಿದೆ. ನೋರಾ ಫತೇ ಅವ್ರ ಮನೆ ಕೂಡ ಸುಟ್ಟು ಕರಕಲಾಗಿದೆ. $150 ಬಿಲಿಯನ್ ಆಸ್ತಿ ಪಾಸ್ತಿ ಒಟ್ಟಾರೆಯಾಗಿ ನಾಶವಾಗಿದೆ.
ಪ್ರಕೃತಿ ಮುನಿದಾಗ ಯಾವ ರೀತಿ ಇರುತ್ತೆ ಅನ್ನೋದ್ರ ಚಿತ್ರಣ ಅಲ್ಲಿಂದ ಕಾಣೋಕ್ ಸಿಗ್ತಾ ಇದೆ. ಇದಾಗಿತ್ತು ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮ. ಪ್ರಕೃತಿಯನ್ನ ಮನುಷ್ಯ ಕೆಣಕದಷ್ಟು ಪ್ರಕೃತಿ ವಾಪಸ್ ಕೆಣಕೋಕೆ ಶುರು ಮಾಡಿದ್ರೆ ಹೇಗಾಗುತ್ತೆ ಅನ್ನೋದಕ್ಕೆ Los Angeles ನಲ್ಲಿ ಆಗಿರುವ ಈ ದುರಂತ ಸಾಕ್ಷಿ ಆಗ್ತಾ ಇದೆ. ಬರೋಬ್ಬರಿ 16 ಜನ ಸಜೀವ ದಹನ ಆಗಿದ್ದಾರೆ ಕಾಡ್ಗಿಚ್ಚಿನ ಆರ್ಭಟದಲ್ಲಿ. ಬರೋಬ್ಬರಿ 12,000ಕ್ಕೂ ಹೆಚ್ಚು ಮನೆಗಳು ಬೆಂಕಿಗೆ ಆಹುತಿಯಾಗ್ಬಿಟ್ಟಿದೆ. 12,000 ಮನೆ, ಅಂದಾಜು ಮಾಡಿ ಎಷ್ಟು ಕುಟುಂಬಗಳು, ಎಷ್ಟು ಜನರ ಬದುಕು ಬೀದಿ ಪಾಲಾಗಿದೆ ಅಂತ ಹೇಳಿ. 12,000 ಮನೆಗಳು ಬೆಂಕಿಗೆ ಆಹುತಿಯಾಗಿದೆ. ಸರಿಸುಮಾರು 30,000 ಎಕರೆ ಭೂಮಿ ಸಂಪೂರ್ಣವಾಗಿ ಸುಟ್ಟು ಬೂದಿ ಬೂದಿಯಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಅಲ್ಲಿನ ಒಂದೊಂದು ದೃಶ್ಯಗಳು ಕೂಡ ಒಂದು ರೀತಿಯ ಖೇದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಪ್ಯಾಲಿಸೇಡ್ಸ್ ನಲ್ಲಿ 20,000 ಎಕರೆ, ಲಾಸ್ ಏಂಜಲಸ್ನ ಒಂದು ಭಾಗ ಅರಣ್ಯ ಭೂಮಿ ನಾಶ ಆಗಿರೋದು. 20,000 ಎಕರೆ ಭೂಮಿ. ಒಂದು ಸಸಿ ಮರವಾಗಿ ಬೆಳಿಲಿಕ್ಕೆ ಎಷ್ಟು ಸಮಯ ಹಿಡಿಯತ್ತೆ ಅಂಥದ್ರಲ್ಲಿ 20,000 ಎಕರೆಯ ಅರಣ್ಯ ಭೂಮಿ ನಾಶ ಆಗಿದೆ ಅಂದ್ರೆ ಅದನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಸುಲಭವಾಗಿ? ಇದರ ಜೊತೆಗೆ ಈವರೆಗೆ ಬರೋಬ್ಬರಿ 1,53,000 ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಶಿಫ್ಟ್ ಮಾಡಲಾಗಿದೆ. ವಾಪಸ್ ಹೋಗ್ತೀವಿ ಅಂದ್ರೂ ಕೂಡ ಇದೆಲ್ಲ ತಣ್ಣಗಾದ ನಂತರದಲ್ಲಿ ಬದುಕನ್ನ ಮತ್ತೆ ಕಟ್ಟಿಕೊಳ್ಳೋದು ಎಷ್ಟು ಕಷ್ಟಕರ. ಹಾಲಿವುಡ್ ಹಿಲ್ಸ್ ಸೆಲೆಬ್ರಿಟಿಗಳ ಮನೆಗಳು ಸುಟ್ಟು ಕರಕಲಾಗಿ ಹೋಗಿದೆ. ನೋರಾ ಫತೇ ಅವ್ರ ಮನೆ ಕೂಡ ಸುಟ್ಟು ಕರಕಲಾಗಿದೆ. $150 ಬಿಲಿಯನ್ ಆಸ್ತಿ ಪಾಸ್ತಿ ಒಟ್ಟಾರೆಯಾಗಿ ನಾಶವಾಗಿದೆ. ಪ್ರಕೃತಿ ಮುನಿದಾಗ ಯಾವ ರೀತಿ ಇರುತ್ತೆ ಅನ್ನೋದ್ರ ಚಿತ್ರಣ ಅಲ್ಲಿಂದ ಕಾಣೋಕ್ ಸಿಗ್ತಾ ಇದೆ. ಇದಾಗಿತ್ತು ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮ.